ಹೊಡೀರಿ ಕೌಜ್ಗ ಅವನವನ. ಅಮೇರಿಕಾಗ ಇದಾಗಬೇಕಿತ್ತ, ಇದಾಗಬೇಕಿತ್ತ ಅವನವನ. ಮಖಕ್ಕೆ ಚಪ್ಪಲಿ ಸಗಣಿ ಹಚ್ಚಿ ಹೊಡೆದಂಗ ಆತ್ ನೋಡ ಅವನವನು. ಅಡಿಸಿ ಮಕ್ಳು ಇಬ್ಬರ ಜಗಳದಾಗ ನಡಬಾರ್ಕ ಮೂಗು ತೋರ್ಸಕ್ ಬರತ್ತಾರ, ಮೂಗು ತೋರ್ಸಕ್. ಆಯ್ತಲ್ಲ, ಅವನವನು ಮೂಗ ಕಟ್ ಮಾಡಿದ್ರಲ್ಲ ಮಾರೇ. ಲೇ ಮಗನ, ಕರ್ಕೊಂಬಂದು ಕೆಟ್ಟ ಅವನವನು ಬುದ್ಧಿವಾದ ಹೇಳಿಸಿದ್ರೆ ಒಂದಿಟ್ಟು ಕಿಮ್ಮತ್ ಕೊಟ್ಟಿಲ್ಲಪ್ಪ ನಿನಗಂತ್ರ ಅವ್ರು. ನೋಡಿದಿಲ್ಲ, ಹೊಳ್ಳಿ ಅಟ್ಯಾಕ್ ಮಾಡ್ಯಾರ ಅವನವನು. ನೋಡ್ ನೋಡು ಅವನವನು, ಏನ್ರ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ಇಂಥವ್ರ ಸಪೋರ್ಟ್ ತೊಗೊಂಡು ವಾದ ಮಾಡಕ್ ಬಂದಿದ್ಯಲ್ಲ ಮಗನ. ಹೋಗ ನಡಿ ಅವನವನು, ಹೋಗಲ್ಲಿ ಅವನವನು. ಇಬ್ಬರ ಜಗಳದಾಗ ಮೂಗ್ ತೋರ್ಸಕ್ ಬಂದಾನ ಮಗನ ಮಗ.
ಲೇ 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 ಬೇಬರ್ಸಿ, ಹಳೆ ಬೇಬರ್ಸಿ, ಊರು ಬೇಬರ್ಸಿ, ಕಿತ್ತೋದ್ ನನ್ನ ಮಗನ, ಚಾಪರ್ ನನ್ನ ಮಗನ. ಲೇ, ಎಷ್ಟು ದಿವಸ ಆದರೂ ಈ ದೊಡ್ಡನ್ನ ಯಾರ ಕಡೆನೂ ಬೈಸ್ಕೊಂಡಿಲ್ಲ, ದೊಡ್ಡನ್ನ ಯಾರ ಕಡೆನೂ ಬೈಸ್ಕೊಂಡಿಲ್ಲ. ನಿನ್ನ ಸಂಬಂಧ, ನಿನ್ನ ಸಂಬಂಧ ಅವನವನು ಇವತ್ತು ಇಂಡಿಯಾದವ್ರ ಕಡೆ ಬೈಸ್ಕೊಳತ್ತೀನಿ. ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ ಮಕ್ಕಳ? ಆ ಹೊಳ್ಳಿ ಅಟ್ಯಾಕ್ ಮಾಡೋದಿತ್ತಪ್ಪ ಅಂದ್ರೆ ನನ್ನ ಯಾಕೆ ನಡವರ್ಕ್ ಮಧ್ಯಸ್ಥಿಕೆ ವಹಿಸಕ್ಕೆ ಕರ್ಕೊಂಬರ್ಬೇಕಿತ್ತು ಮಂಗನ ಮಕ್ಕಳ? ಅಡ್ಡಿ ಅನ್ನ ತಿತ್ತರು, ನೀರು ಇಲ್ತಿದ್ರು. ನಾಚಿಕೆ ಮಾನ ಮರ್ಯಾದೆ ಕಿಮ್ಮತ್ತೇನೋ ಇಲ್ಲಲ್ಲೋ ನಿಮ್ಮವ್ರ. ಲೇ, ನಿಮ್ಮವ್ರು ಎದಕ್ಕಾರ ಬದುಕಿರ್ಲಿ, ಎದಕ್ಕಾರ ಬಡಿಸ್ರಿ ಅವನು. ಗಾ ಗಾ ಗಾಂಡು ನನ್ನ ಮಕ್ಳು ಅದಾರ ನೀವು ಅವನು, ಚಾಪರ್ ಸೊಳ್ಳೆ ಮಕ್ಳು ಅದಾರಿ ಅವನು. ಎದಕ್ಕೆ ಬದುಕಿರ್ಲಿ, ಎದಕ್ಕೆ ಬದುಕಿರಿ? ಹೋಗಿ ಕೊತ್ತಂಬರಿ ಕುರ್ಲಾಕೊಂಡು ಸತ್ತು ಬಿಡ್ರ ಅವನು. ಲೇ, ನನ್ನ ಮರ್ಯಾದೆನೂ ಹಾಳು ಮಾಡತ್ತಿರಲ್ಲ ಮರ. ಆಪ್ ಸೊಳ್ಳೆ ಮಕ್ಳು ಅದಾರ ನೀವು ಅವನು. ನೋಡ್ರಿ ಅಣ್ಣಾರ, ನಿಮ್ಮನ್ನ ಕರ್ಕೊಂಬಂದು ಬುದ್ಧಿವಾದ ಹೇಳಿದ್ದು ಅವರಿಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡಬೇಡ ಅಂತ ಹೇಳಕ್. ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡೋದಿಲ್ಲ ಅಂತ ಹೇಳಿಲ್ರಿ ಅಣ್ಣಾರ. ನೀವು ಎದಕ್ಕೆ ಕರ್ಕೊಂಬಂದಿರಿ ನಮ್ಮನ್ನ? ಅವ್ರಿಗೆ ಅಟ್ಯಾಕ್ ಮಾಡಬೇಡ ಅಂತ ಹೇಳ್ರಿ ಅಂತ ಅಷ್ಟೇ. ನೋಡ್ರಿ, ಅವನು ನಾವು ಅಟ್ಯಾಕ್ ಮಾಡೋರ, ನಾವು ಅಟ್ಯಾಕ್ ಮಾಡ್ಲಿಕ್ಕಾದ್ರೂ ನಮ್ಮ ಕಡೆ ಉಗ್ರರು ಅದಾರ್ರಿ, ಉಗ್ರರು ಅದಾರ. ಅವ್ರು ನಾವು ಹೇಳಿದ ಮಾತು ಕೇಳಂಗೇ ಇಲ್ಲ. ಗೊತ್ತೈತಿಲ್ಲ ಅವನವನು, ಪಾಕಿಸ್ತಾನದ ಐಕಾನ್ ಇರೋದ ಉಗ್ರರ. ಪಾಕಿಸ್ತಾನ ಎದಕ್ಕೆ ಫೇಮಸ್ ಐತೆ ಅವನವನು? ಉಗ್ರರಿಗೆ ಫೇಮಸ್ ಐತಿ. ನಾ ಏನ್ ನಿಂತು ಹೊಯ್ಕೊಂಡು ಶಂಕ ಹರ್ಕೊಂಡ್ರು ಅವರು ನಮ್ಮ ಮಾತು ಕೇಳೋದಿಲ್ಲ. ಅಟ್ಯಾಕ್ ಮಾಡೇ ಬಿಡ್ತಾರ ಅವನವನು ಏನೇ ಇದ್ರು. ಆದ್ರೆ ಇಂಡಿಯಾ ಅಟ್ಯಾಕ್ ಮಾಡಂಗಿಲ್ಲ. ನೀವು ಹೇಳಿರ್ಲ, ಮುಗೀತು, ಇನ್ಮೇಲೆ ಇಂಡಿಯಾ ಅಟ್ಯಾಕ್ ಮಾಡಂಗಿಲ್ಲ.
ನೋಡ್ರಿ ಅಣ್ಣಾರ, ಇಷ್ಟು ದಿವಸ ದೊಡ್ಡಣ್ಣ, ಚಿಕ್ಕಣ್ಣ, ಆ ಅಣ್ಣ, ಈ ಅಣ್ಣ ಅಂತ ಕೆಟ್ಟ ಸಪೋರ್ಟ್ ಮಾಡಿ ಕೆಟ್ಟ ಅಟ್ಯಾಕ್ ಮಾಡಿದ್ದಿಲ್ಲ ನಾವೇನಾದ್ರು. ಆ ನನ್ನ ಮಕ್ಕಳು ಯಾವಾಗ ರಿವರ್ಸ್ ಅಟ್ಯಾಕ್ ಮಾಡಿದ್ರು, ಇನ್ನು ಬಿಡುದಿಲ್ಲ, ಇನ್ನು ಬಿಡುದೇ ಇಲ್ಲ. ಆಗಿದ್ದ ಅಲ್ಲಿ ಪಾಕಿಸ್ತಾನದವನು ಪೀಸ್ ಪೀಸ್ ಮಾಡ್ಲಿಕ್ಕಪ್ಪ ನಮ್ಮ ಹೆಸರು ಚೇಂಜ್ ಮಾಡ್ಕೊಂಬಿಡ್ರಿ ಅವನವನು ಆಗಿದ್ದಲ್ಲಿ. ಹೇಳಾಕತ್ತೀನಿ ನೋಡ ಅವನು. ಏನ್ರಿ ಪಾಪ್ ಹೋಲಿ, ಪಾಪ್ ಹೋಲಿ ಅಂತ ಕೆಟ್ಟ ಬರೀ ಡಿಫೆನ್ಸ್ ವರ್ಕ್ ಮಾಡಿ ಒಟ್ಟ ಇಟ್ಟೋದ್ರಕ್ಕ ಏನೋ 1%, 1% ಯೂಸ್ ಮಾಡಿಲ್ಲ ಇನ್ನ ನಮ್ಮ ಪವರ್. ಜರ್ ಕಡ್ತಾ ಎಲ್ಲ ಪವರ್ ಯೂಸ್ ಮಾಡಿದ್ವಿ ಅಂತ ತಿಳಿರಿ. ಜಸ್ಟ್ ಅರ್ಧ ಗಂಟೆ ಒಳಗೆ ಪಾಕಿಸ್ತಾನ ನಾಶ ಆಗ್ಬಿಡ್ತೈತೆ A to Z.
ಅವನು ಈ ನನ್ನ ಮಕ್ಕಳಿಗೆ ಪಾಪ ಹೋಲಿ ಪಾಪ ಹೋಲತ್ತೆ ಬಿಟ್ರೆ ಬಂದು ತಲೆ ಮೇಲೆ ಕುಂದಿರ್ತಾರ ನನ್ನ ಮಕ್ಳು. ಎಟ್ರ ಸೊಕ್ಕಿರ್ಬೇಕ್ರಿ, ಎಟ್ರ ಸೊಕ್ಕಿರ್ಬೇಕು. ನೋಡಿದ್ರೆ ನಮ್ಮ ಡಿಫೆನ್ಸ್ ಸಿಸ್ಟಮ್ ಒಂದೀಟ ನಮ್ಮ ಮೇಲೆ ಒಂದು ಸಣ್ಣ ಕೂದಲು ಬೀಳಾರ್ದಂಗೆ ನೋಡ್ಕೊಳತತಿ. ಅಂದ್ರೆ ಈ ನನ್ನ ಮಕ್ಳು ಎಟ್ಟು ತಿಂಟಿರ್ಬೇಕು. ಹೊಳ್ಳಿ ಬಾಂಬ ಹಾರಿಸ್ತಾರ, ಅದು ಡ್ರೋನ್ ಹಾರಿಸ್ತಾರ. ನನ್ನ ಮಕ್ಳು ಇವತ್ತು ಬಿಡುದಿಲ್ಲ ಆಗಿದ್ದಲ್ಲಿ. ಹಣ ಹೊರ ಇವತ್ತು ಪಾಕಿಸ್ತಾನದ ಆಗಿದ್ದಲ್ಲಿ.
ನೋಡ್ರಿ, ಯಾವಾಗ ಈ ನನ್ನ ಮಕ್ಳಿಗೆ ದೊಡ್ಡನಗ ದೊಡ್ಡನಗ ಮರ್ಯಾದೆ ಕೊಟ್ಟಿಲ್ಲಲ್ಲ, ಆವಾಗ ತಿಳ್ಕೊಂಬಿಡ್ರಿ, ಪಾಕಿಸ್ತಾನ ಇನ್ನು ಮೇಲೆ ಸರ್ವನಾಶ ಆತತಿ. ಈ ನನ್ನ ಮಕ್ಳಿಗೆ ಪಾಪ ಲತ್ತೆಗಟ ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಸಪೋರ್ಟ್ ಮಾಡಕ್ ಅವನು ಬದುಕ್ಲಿ ಅವನವನು. ನಾವು ಮುಂದೆ ಯಾರಿಗೂ ದಾನ ಧರ್ಮ ಮಾಡಾಕ ಯಾರು ಭಿಕ್ಷಕರಿಲ್ಲ, ಪಾಪ ಇದೊಂದರ ಭಿಕ್ಷಕ ಇಲ್ಲ ತೆಗಟ ಪಾಪತ್ ಬಂದಿದ್ವಿ. ನನ್ನ ಮಕ್ಳು ನೋಡಿದ್ರೆ ಅವನವನು ಹಿಂದೆ ಭಿಕ್ಷೆ ಬಿಡ್ತಾವ, ಮುಂದೆ ಬಾಂಬ್ ಹಾಕ್ತಾವ. ಈ ನನ್ನ ಮಕ್ಳು ಮಾತ್ರ ಬಿಡೋದೇ ಬೇಡ. ಇವತ್ತಾಗಿದ್ದರೆ ಹೊಡ್ತಾ ಹೊಡೆದು ಕಲಾಸ್ ಮಾಡಿಬಿಡು ನಾವು. ಏಟು ಜಡ್ಡು ಬಿಡಂಗೇ ಇಲ್ಲ ಅವನು. ಏನು ಪಾಪ ದಾನ ಧರ್ಮ ಮಾಡೋ ಸಂಬಂಧ ಬದುಕಿಸಿದ್ಯಾ, ಈ ಪಾಪ ಹೋಗ್ಲಿತ್ತೆ ಈ ನನ್ನ ಮಕ್ಳಿಗೆ ಸಕ್ಕರೆ ಇಟ್ಟಿರ್ಬೇಕ ಸಕ್ಕರೆ. ಹೊಳ್ಳಿ ಅಟ್ಯಾಕ್ ಮಾಡ್ತಾರೆ. ಇವತ್ತು ಮಾತ್ರ ಇವ್ರನ್ನ ಉಳಿಸ್ಬೇಡ್ರಿ ಆಗಿದ್ದಲ್ಲಿ ಹೇಳತ್ತೀನಿ. ಜೈ ಹಿಂದ್.